ಇದನ್ನ ನಿನ್ನ ಸುದ್ದಿ ಜಾಗನ ನಾ ಕಟ್ ಬಂದ್ ಮಾಡಿಬಿಡ್ತೀನಿ. ಮುಂದೆ ಅಲ್ಲಿ ಹೊರಗಿಂದ ಹೊರಗೆ ಬರೋದಿಲ್ಲ ಅಲ್ಲಿ ನೀನು. ಹಾಂ, ಆ ಆ ಸಮಾಧಿಯಿಂದ ಹೊರಗೆ ಬರ್ಲಾರ್ದಂಗೆ ಮಾಡ್ತೀನಿ ನಾ ಈಗ ನಿನಗೆ. ಹಾಂ, ಆ ಸಮಾಧಿಯಿಂದ ಹೊರಗೆ ಬರ್ಲಾರ್ದಂಗೆ ಬಂದ್ ಮಾಡಿಸ್ಬಿಡ್ತೀನಿ ಈಗ. ಹಾಂ, ಈಗ ಒಂದು ಸರಿ ಅಂತ ಹೇಳು, ನಿನ್ನ ಮುಂದಿನ ಜನ್ಮದಾಗ ಒಳ್ಳೇದಾಕದ, ಒಳ್ಳೇದು. ಆಕೆ ಹಂಗೆ ಒಂದು ಹೆಣ್ಣು ಸಿಗ್ತಾಳೆ ನಿನಗೆ, ಮದುವೆಯಾಗಿ ಆರಾಮದಿಂದ ಇರು. ಅದನ್ನು ಬಿಟ್ಕೊಂಡು ನೀ ಏನಾರು ದಿಮಾಕ್ ಮಾಡ್ದಿ, ನೀನು ಎಲ್ಲಿ ಹೊಗಳ್ಯಾರ ನೋಡು, ಅದಕ್ಕನೇ ಬಂಧನ ಮಾಡಿಬಿಡ್ತೀನಿ. ಆ ಇಲ್ಲಿನ ಜಗ ಸುಜಾತ ಸುಜಾತ ನಿನ್ನ ಮೇಲೆ ಪ್ರೀತಿನೇ ಇರಲಿಲ್ಲ, ಎದಕ್ಕೆ ಆತ್ಮೀಯ ಸಾಕ್ಷಿ ಸಾಕ್ಷಿ ಸಿಗ್ತದೆ, ಶಾಂತಿ ಸಿಗ್ತದೆ?
ಆಕಿಗೆ ನನ್ನ ಜೊತೆ ಕರ್ಕೊಂಡು ಹೋಯ್ದು ಕಡಮ್ ಇದ್ದನ ಇರುತನ ನನಗೆ ಕಣ್ಣೆತ್ ನೋಡಿಲ್ಲ ಅಂದ್ರೆ ಆಕಿ ಕೊಂದು ಒಯ್ಯವ್ ಇದ್ದನ.
ಇದು ಎಲ್ಲ ನಡೆಯೋದಿಲ್ಲ ಸುರೇಶ. ನೀ ಎಲ್ಲ ಇದನ್ನೆಲ್ಲ ಮಾಡ್ಕೊಂಡು ನಾನು ನಾನು ಮಾಡ್ತೀನಿ ಅಂತೇಳಿ ನಿನಗೇನಿಲ್ಲ. ನೀನು ಏನು ದೈವ ಭಕ್ತಿಯವಲ್ಲ, ಒಬ್ಬ ಸುಶಿಕ್ಷಿತ ವ್ಯಕ್ತಿ ಅಲ್ಲ ನೀನು. ಹಾಂ, ನೀ ಉಡಾಳ್ ನನ್ನ ಮಗ, ನೀನು ಉಡಾಳ್ ನನ್ನ ಮಕ್ಕಳಿಗೆಲ್ಲರ ದೇವ್ರ ಹಾಕದ. ಹಾಂ, ಹುಚ್ಚುಳ ಮಗನ, ಉಡಾಳ್ ನನ್ನ ಮಗ, ಯಾರಿಗಾರ ಹೆಣ್ಣು ಹೆಣ್ಣು ಹೆಣ್ಮಕ್ಳು ನೋಡ್ಕೊಂಡು ಅದ್ರ ಮೇಲೆ ನನಗೆ ಬೇಕಂತಿ. ಹಾಂ, ದರಿದ್ರ ಸುಳೆ ಮಗನ, ನಿನಗೆ ನಿನಗೆ ನೀನು ಸಾವಿರ ವರ್ಷ ನಿನಗೆ ಮನುಷ್ಯತ್ವ ಜೀವನ ಸಿಗುದಿಲ್ಲ ನಿನಗೆ. ಹಾಂ, ನೀವು ಉಡಾಳ್ ಹೌದಲ್ಲ ಮಗನೇ? ಹಾಂ
ತಟ್ಟಿಗೆ ಉಡಾಸುಳು ಮಗನ, ತಟ್ಟಿಗೆ ಎಲ್ಲರಿಗೆ ನೋಡಿದ ಈಕಿ ಒಬ್ಬಕ್ಕೆ ನನಗೆ ಯಾಕೆ ನೋಡಿಲ್ಲ?
ಹಾಂ,
ನನಗದು ಒಂದೇ ಸಿಟ್ಟದ.
ಬೇರೆದವರೆಲ್ಲ ಎಷ್ಟು ಮಂದಿ ಎಷ್ಟು ಮಂದಿ ಮಾಡ್ಯಾರ?
ಎಷ್ಟೋ ಮಂದಿ ತೊಗೊಂಡು ಹೋಗಿದ್ನ. ನನಗೆ ಅಗಲಿಸ್ತಾಳಂದ್ರ ಆಕಿ ಎಂಟು ದಿನದಾಗ ಜಗಳ ಹಚ್ಚಿ ಆಕಿಗೆ ಐಸುದಾಗ ಹಾಕಿಸಲ್ಕ್ ಹಚ್ಚಿದ್ನ.
ಹೌದಾ?
ಆಕಿನ ಗಂಡ ನೋಡ್ಲಕ್ ಬಂದ, ನಾನು ನಾನ್ ನೋಡ್ಲಕ್ ಹೋಗಿದ್ ಆಕಿಗೆ.
ಹ್ಞೂ.
ನಂಗೆ ತಾಪ್ ಮಾಡ್ಬೇಡ,
ಅರೇ ಸುರೇಶ, ಮಾತಾಡ್ಬೇಡ, ನೋಡಿ ಮಾತಾಡ.
ನಂಗೆ ಬಿಟ್ಟಿರೋದಾಗಲ್ಲ.
ನೀ ಬಿಟ್ಟಿರೋದಿಲ್ಪ ಸುರೇಶ. ಸುರೇಶ, ಯಾಕೆ ಬಿಟ್ಟಿರೋಲ್ಲ? ನಿನಗೆ ನಿನಗೆ ಮತ್ತು ಸುಜಾತ ಸುಜಾತಕ ಏನಾದರೂ ಸಂಬಂಧ ಇತ್ತೇನು ಮೊದಲು? ಹಾಂ, ಮತ್ತೆ ಮತ್ತೆ ಹೆಂಗೆ ಬಂದ ಹೆಂಗೆ
ಸಂಬಂಧ ಇಲ್ಲ, ನನ್ನ ಮನಸ್ಸಿತ್ತು, ನಾ ಕೇಳ್ದಾಗೆಲ್ಲ ಒಲ್ಲೆ ಅಂದಳಾಕಿ.
ಏನು ಮದುವೆ ಒಲ್ಲೆ ಅಂದಾಳ? ಹಾಂ ಹಾಂ, ಮದುವೆ ಒಲ್ಲೆ ಅಂದಾಳ, ಹೌದಿಲ್ಲ? ಹ್ಞೂ, ಒಲ್ಲೆ ಅಂದಾಳಲ್ಲ. ಇದನ್ನ ಇದನ್ನ ಮೊದಲು ಮೊದಲು ಮೊನ್ನೆನೂ ಹೇಳಿದ್ದೆ ನಿನಗೆ ನಾನು, ಹೌದಿಲ್ಲ?
ನನಗೆ ಗೊತ್ತಿತ್ತು ಮಾತು ಹೇಳಲ್ಲ ಇದು.
ಗೊತ್ತಿತ್ತು ಹೌದು. ಮತ್ತೆ ಈಗ ಯಾಕೆ ಈಗ ಯಾಕೆ ತ್ರಾಸ ಮಾಡಕತ್ತಿ? ಹ್ಞೂ, ಅವ ಬೇಕು ಅಂತಂದ್ರೆ ಈಗ ಸುರೇಶ ನಿನಗೆ ಬೇಕು ಅಂತಂದ್ರೆ ಹೆಂಗೆ ಸಿಗುದಿಲ್ಪ ಈಗ ನೀನು.
ನನ್ನ ಮಕ್ಕಳು ಬಿಟ್ಟು ನಾ ಹೋಗಿದ್ ಅಕ್ಕಿಗೆ ಬಾಳೆ ಮಾಡಕ್ ಬಿಡಲ್ಲ.
ಹ್ಞೂ, ನೀನು ಸತ್ಯ ಹೆಂಗೆ ಸುರೇಶ? ಸುರೇಶ, ನೀವು ಸತ್ಯ ಹೆಂಗೆ? ಒಂದು ಮಾತು ಹೇಳಿ ನನಗೆ ಸುರೇಶ, ಸತ್ಯ ಹೆಂಗೆ? ಹ್ಞೂ, ಹೆಂಗೆ ಸತ್ಯ? ನಿನ್ನ ಸಾವು ಹೆಂಗೆ ಬಂತು ಸುರೇಶ? ಹೇಳ ನನಗೆ, ನಾನು ಬಗೆಹರಿಸ್ತೀನಿ. ಹ್ಞೂ ಸುರೇಶ, ಹೆಂಗೆ ಸತ್ತೀನಿ?
ನಂಗೆ ಹಾರ್ಟ್ ಬಂದದ.
ಹಾರ್ಟ್ ಬಂದದು, ಹಾರ್ಟ್ ಬಂದು ಸತ್ತಿ. ನಿನಗೆ ಎಷ್ಟು ಮಕ್ಕಳಿದ್ರು?
ಎರಡು
ಎರಡು. ಗಂಡು ಹೆಣ್ಣು?
ಗಂಡವ ಎರಡು.
ಗಂಡು ಎರಡು ಗಂಡು ಅದಾವ ಈಗ, ಆರಾಮದಾರಲ್ಲ ಅವರು?
ನಾನು ನೋಡ್ಬೇಕನ್ಸ್ಲತ್ತಿತ್ತು, ರಾತ್ರಿ ಒಯ್ಬೇಕಂದು ನೋಡ್ಬೇಕಂದಿತ್ತದ.
ಹಾಂ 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 ನಿನ್ನ ಮಕ್ಕಳನ್ನ ನೋಡಾಕ ನೀ ಬಂದಿದ್ದಿ ರಾತ್ರಿ, ಹೌದಿಲ್ಲ? ಹೌದಿಲ್ಲ? ಅದು ಒಂದೇ ಅಲ್ಲ, ಮತ್ತು ಸುಮ್ಮ ಸುಮ್ಮನೆ ಈಕಿಗೆ ಯಾಕೆ ನೀ ತ್ರಾಸ ಕೊಡಕತ್ತಿ ನೀನು ಪ್ರತಿಭಾಗ?
ನನ್ನ ಮಾತು ಕೇಳಿಲ್ಲಕ್ಕಿ ಒಂದು ಪನ ಇಲ್ಲ.
ಪ್ರೇಮ ಇತ್ತೇನು ನಿಮ್ಮಿಬ್ಬರು ನಮ್ಮನೆ?
ಆಕಿ ಕೇಳ್ದ ಕರೆಗೊಮ್ಮೆ ನನಗೆ ಹೊಡಿತೇನಂದಳ.
ಹಾಂ, ನಿನಗೆ ಹೊಡಿತೇನೆ ಅಂದ್ರೆ ನೀನು ಕೇಳಿದ್ದೆನಕ್ಕೆ ಪ್ರೇಮದ್ದು? ನನ್ನ ಜೋಡಿ ಇರ ಅಂತ ಕೇಳಿದ್ದೇನೆ?
ಬರೀ ನೋಡಿದ್ರೆ ನನಗೆ ಚಪ್ಪಲ್ ತೊಗೊಂಡು ಹೇಳ್ತಳು.
ಹೌದು ಸುರೇಶ, ಈಗ ನೀ ಪ್ರೇಮ ಮಾಡಿದ್ರಂದ್ರೆ ಆಕಿ ಪ್ರೇಮ ಮಾಡ್ಬೇಕಲ್ಲ? ಹಾಂ, ಆಕಿ ಪ್ರೇಮ ಮಾಡ್ಬೇಕಲ್ಲ.
ನನಗೆ ಅಕ್ಕಿನೇ ಬೇಕು,
ಅರೆ ಬೇಕಂದ್ರೆ ಹೆಂಗ ನೀನು ಹೆಣ್ತಿದ್ಲಿಲ್ಲ?
ನನಗೆ ಅಂತೀವಲ್ಲ.
ಹಾಂ, ವಲ್ಲ, ನೀ ಬೇಕಾದಂಗೆ ನಡೆದ್ರೆ ಜಗತ್ತು ನಡೆಯುವುದಿಲ್ಲಲ್ಲ. ಹ್ಞೂ,
ಆಕಿ ಕೇಳ್ದಕ್ರೆ ಹೂ ಅಂದಳಂದ್ರೆ ಆಕಿ ಬಿಟ್ಟು ಬಿಡ್ತಿತ್ತಿನ್ನ. ಆಕಿ ನನಗೆ ಚಪ್ಪಲ್ ತೊಗೊಂಡು ಎದ್ದಾಳ.
ಹೌದಾ? ಮತ್ತಾಕಿ ನೀ ಬೇಡ ಆಗಿದೆ, ಅದಕ್ಕೆ ಚಪ್ಪಲ್ ತಗೊಂಡು ಎದ್ದಾಳಾಕಿ, ಹೌದಿಲ್ಲ? ಹ್ಞೂ, ಪ್ರತಿಭಾ ನಿನಗೇನಾರ ಪ್ರೇಮ ಮಾಡಿದ್ಲೇನು? ಹಾಂ ಹಾಂ, ಮಾಡಿಲ್ಲ ಅಂತಂದ್ರೆ ಯಾಕಪ್ಪ?
ಸಾಧ್ಯನೇ ಇಲ್ಲ.
ಹಾಂ, ಮತ್ತೆ ಯಾಕಪ್ಪ ನೀನು, ಮತ್ತೆ ನೀನು ಯಾಕಪ್ಪ?
ಆಕಿಗೆ ನೋಡ್ಕೊತ್ ಆಕಿ ಬುಲರ್ ಗಾಡಾಗೆಲ್ಲ ತಿರುಗಾಡ್ಸಿರ್ಕರೆ ನನಗೆ ಕಣ್ಣೆತ್ತಿ ನೋಡಿಲ್ಲ.
ಮಾ ಹೌದು, ಇಷ್ಟೆಲ್ಲ ಇದ್ರೆ ನಿಂದ ತಪ್ಪಿಲ್ಲ ಸುರೇಶ. ಹ್ಞೂ, ಈಗ ನಿನಗೆ ಬೇಡಾದವ್ರ ಜೊತೆಗೆ ನೀನು ನಾನು ಜಬರ್ದಸ್ತಿ ನನಗೆ ಪ್ರೇಮ ಮಾಡ್ರಿ ಅನ್ನೋದು ನಿನ್ನ ತಪ್ಪದ ಇಲ್ಲ? ಹಾಂ,
ನನಗೆ ಬಿಟ್ಟಿರೋದಾಗಲ್ಲ ಆಕಿಗೆ.
ನೀ ಇರೋದಾಗೋದಲ್ಲ ಅಂದ್ರೆ ನೀನು ಮನುಷ್ಯ ಅಲ್ಲ, ಈಗ ದೆವ್ವದಿ ನೀನು, ದೆವ್ವದಿ ಇಲ್ಲ ನೀನು, ನೀನು ಭೂತ ಅದಿ ಇಲ್ಲ ಈಗ.
ಅಲ್ಲ,
ಹ್ಞೂ
ನನಗೆ ಅಗಲಿಸ್ಬೇಕ ನಿನ್ ಬಲ್ಲಿ ಬಂದ್ರು ಅವ್ರಿಗೆ ಗಂಡ ಅಂತ ಅಗಲಿಸಿ ನಾನು ಇಲ್ಲಿ ಕೇಳ ಮನ್ಯಾಗ.
ಹಾಂ ಹಾಂ ಹ್ಞೂ ಹ್ಞೂ ಗಂಡ ಹೆಂಡತಿನ ಅಗ ಅಗಲಿಸಿದ್ದ ಅಗಲ್ ಅಗಲಿಸಿದ್ಲೇನೆ ಗಂಡ ಹೆಂಡತಿಗೆ? ಹ್ಞೂ ಸುರೇಶ, ನೀನು ಹೆಂಡತಿ ಜೋಡಿ ಸರಿಯಾಗಿ ಜಗಳ ಹಚ್ಚಿದ್ಲು? ಹ್ಞೂ ಹೇಳು, ಈಗ ಆಕಿನ ಬೇಕು ಹೌದಲ್ಲ ನಿನಗೆ? ಇನ್ನೊಂದು ಜನ್ಮಕ್ಕೆ ಹುಟ್ಟಿ ಬರ್ಬೇಕು ನೋಡಪ್ಪ ನೀನು.
ಮನ್ಯಾಗ ಒಬ್ರೇ ಸೇರ್ಲಾರ್ದಂಗ ಮಾಡಿಟ್ಟಿದ ಆಕಿಗ್ನ, ಒಬ್ಬರು ಕೂಡ ಮಾತಾಡ್ಲಾರ್ದಂಗ ಮಾಡಿಟ್ಟಿದ.
ಯಾತು ಈಗೆಲ್ಲ ಸೇರಿದವ್ರು ಯಾ? ಹಾಂ,
ಅಕ್ಕಿ ಲಾಸ್ಟಿಗೆ ಹಿಸಾನ ಕೊಡ್ಲಿಕ್ಕೆ ಹಚ್ತೀನಿ, ಆಕಿಗೆ ಬಿಡೋದಾಗಲ್ಲ ನನಗ,
ಏನೇ ನೋಡು ನೋಡು ಸುರೇಶ, ಇದೆಲ್ಲ ಹೇಳಬೇಡ.
ನನಗ್ ಬಿಟ್ಟಿರೋದಾಗಲ್ಲ.
ಈಗ ಸತ್ ಎಷ್ಟು ವರ್ಷ ಆತು ನೀನು? ಹ್ಞೂ,
ನಾನ್ ಕೊರ್ಸಾಯ್ತು.
ಎಷ್ಟು ವರ್ಷ ಆತು? ಹ್ಞೂ, ಎಷ್ಟು ವರ್ಷ ಆತು?
ಹಾಂ ಸುರೇಶ, ಎಷ್ಟು ವರ್ಷ ಆತು ನೀನು ಸತ್ತು ಹಾರ್ಟಾಗಿ? ಹ್ಞೂ ಹಾರ್ಟಾಗಿ ಯಾಕೆ ಯಾಕೆ ನಿನಗೆ ಯಾರೇ ಮಠ ಗಿಟ ಮಾಡಿಸಿದ್ರು ನೀನೇ ಸತ್ಯೋ? ನೀನೇ ಸತ್ತಿ. ಹಾಂ, ನಿನಗೆ ವಯಸ್ಸು ಎಷ್ಟಿತ್ತು ಅವಾಗ? ಹ್ಞೂ ಎಷ್ಟು? ಮೂವತ್ತಾ? ಮೂವತ್ತೈತು? ಮೂವತ್ತಿದ್ದಾಗ ನೀನು ಸತ್ತಿ. ಹ್ಞೂ ಅಲ್ಪ ಈಗ ನೀನು ಪುನರ್ಜನ್ಮ ಕೊಟ್ಟರೆ ಮತ್ತೆ ಹುಟ್ಟಿ ಬಂದು ನೀನು ಮತ್ತೆ ವಿಚಾರ ಮಾಡ್ಬೋದಲ್ಲ. ಹ್ಞೂ ಒಟ್ಟ ಪ್ರ ಪ್ರತಿಭಾನ ಬೇಕು ನಿನಗೆ. ಹ್ಞೂ, ಸುಜಾತಾನ ಬೇಕು ನಿನಗೆ, ಹೌದಾ? ಅಲ್ಲ, ಸುಜಾತಾಗ ಈಗ ಮನುಷ್ಯರ ದೇಹದಕ್ಕಿಗೆ, ನಿನಗಂತೂ ದೇಹ ಇಲ್ಲ, ನೀ ಗಾಳೆದೀನಿ, ಹೆಂಗೆ ಸಾಧ್ಯಪ್ಪ ಆಗ್ಲಿಕ್ಕೆ ಹೇಳು ಸುರೇಶ?
ನನಗೆ ಬಿಟ್ಟಿರೋದಾಗಲ್ಲ.
ಅಲ್ಲಿ ನೀ ಬಿಟ್ಟಿರೋದಾಗಲ್ಲ ಅಂತಂದ್ರ ಆಕೆ ಮ ಆಕೆ ನಿನ್ನ ಮೇಲೆ ಮನಸ್ಸನೇ ಇಲ್ಲಲ್ಲ.
ನಾ ಆಕಿಗೆ ಹ್ಯಾಂಗೆ ಕೊಲ್ಬೇಕು ಹಂಗೆ ಕೊಲ್ತೀನಲ್ಲ, ನಾ ಕೊಲ್ತೀನಿ ಆಕಿಗೆ.
ಅಲ್ಲಿ ಹಾಂ ಕೊಂದು ಏನು ಮಾಡ್ಕೆ ಏನು ಮಾಡವ?
ನಾ ಒಯ್ತು ನನ್ನ ಸಂಗಟ
ನೀನು ಸಂಗಟ ಹೋಯ್ತಿ. ಹ್ಞೂ ಅಷ್ಟು ಧೈರ್ಯ ಅದ ನಿನಗೆ?
ತಾಕತ್ತಾದ ನನ್ನ ಅಂತಿಲ್ಲ.
ಹೌದಾ? ಅಷ್ಟು ತಾಕತ್ತದ. ಆಮೇಲೆ ನಿನ್ನ ಹೆಂಡತಿ ಮಕ್ಕಳನ್ನ ದೆವ್ವ ಮಾಡಿ ನಿಮ್ಮ ನಿನ್ನ ಬೆನ್ನ ಹತ್ತಿಸ್ತೀನಿ ನಾನು. ಮುಂದೇನು ಮಾಡ್ತೀಯ ಅವಾಗ? ಹ್ಞೂ ಅವ್ರನ್ನ ಬೆನ್ನ ಹತ್ತಿಸ್ಬಿಡ್ತೀನಿ ನಿನಗೆ, ಅವರೇ ನಿನ್ನ ಕೊಂದು ಬಿಡ್ತಾರೆ. ಕೊಲ್ತಾರೆ ಇಲ್ಲ ನಿನಗೆ ಆಮೇಲೆ? ಹಾಂ, ಹೌದಿಲ್ಲ?
ಇಲ್ಲ,
ಯಾರ ಕೊಲ್ಲಲ್ಲ. ಈಗ ನೋಡಪ್ಪ, ನೀನಂತೂ ಮನುಷ್ಯ ಅಲ್ಲ, ನೀ ಗಾಳದಿ, ಹೌದು? ಈಗ ತೊಗೊಂಡು ಏನು ಮಾಡಕ್ಕೆ ನೀನು? ಏನು ಮಾಡವ ನೀನು ಸುರೇಶ? ಏನು ಮಾಡವ ನೀನು? ಏನೂ ಆಗೋದಿಲ್ಲ ಅಲ್ಲಿ ನಿನ್ನ ಕೈಯಾಗಿಂದ. ನೀ ಏನು ಮನುಷ್ಯ ಅಲ್ಲ, ನಿನಗೆ ನೀನು ಸ್ವತಂತ್ರ ದೇಹ ಇಲ್ಲ ನಿಂದು. ಹ್ಞೂ ಬರೀ ಆಶಾ ಮಾಡಿದ್ರೆ ಏನಾಗೋದಪ್ಪ?
ಆಕಿಗೆ ಏನು ಮಾಡ್ಬೇಕು ಎಲ್ಲ ನನ್ನ ಮನಸ್ಸು ನಂದು ಆಕಿ ಕಾಡ್ತೀನಲ್ಲ ನಾ. ಈಗಾದ್ರೂ ಬಂದು ನಾ ಏನ್ ಮಾಡ್ಬೇಕು ಎಲ್ಲ ಮಜಾ ಮಾಡ್ತೀನಲ್ಲ ಆಕಿನ ಕೂಡ. ನನಗೆ ಯಾ ಆಕಿ ಹಿಂಗೆ ಇರಲಿ, ಆಕಿಗೆ ಇರೋ ತನಕ ನಾ ಬಿಡಂಗಿಲ್ಲ.
ಹ್ಞೂ ಆಕೆ ಹಿಂಗೆ ಇರಲಿ, ಆಕೆ ಸಂಸಾರ ಮಾಡೋದು ಬೇಡ. ಹ್ಞೂ ಈಗ ಆಕೆ ಸಂಸಾರ ಮಾಡ್ತಾಳೋ ಇಲ್ಲ? ಹ್ಞೂ ಆಕೆ ಗಂಡನ ಜೋಡಿಗೆ ಅದಾಳ ಇಲ್ಲ ಆಕೆ? ಮಕ್ಕಳ ಮಕ್ಕಳ ಮಕ್ಕಳೊಂದಿಗೆ ಅದಾಳ ಇಲ್ಲ ಆಕೆ? ಮತ್ತು ಆಕೆ ನಿನ್ನ ಮೇಲೆ ಪ್ರೀತಿ ಇರಲಿಲ್ಲ ಅಂತಂದ್ರೆ ನೀನು ಕರ್ಕೊಂಡು ಹೋಗಕ್ಕೆ ಹೆಂಗೆ ಸಾಧ್ಯದ?
ನಾ ಅದಕ್ಕೆಲ್ಲ ಮನ್ಸಿನ ಮಾಡ್ತಲ್ಲ.
ಏನು ಮಾಡ್ತಿ ನೋಡಪ್ಪ, ಈ ನಮೂನಿ ನೀನು ಹಠ ಹಿಡ್ಕೊಂಡ್ರೆ ನಾನು ನಿನ್ನ ಮಂತ್ರದಿಂದ ಸುಟ್ಟು ಬಿಡ್ ಬಿಡ್ತೀನಿ, ನಿನ್ನ ಪುನರ್ಜನ್ಮ ಸಿಗುವುದಿಲ್ಲ, ಮುಂದೆ ಯಾವ ಕಾಲಕ್ಕೂ ಮನುಷ್ಯ ಜನ್ಮ ಸಿಗುವುದಿಲ್ಲ ನಿನಗೆ. ಕಾಯೋ ಹಂದೋ ಏನೋ ಆಗಿ ಹುಟ್ಟುತ್ತಿ ಅವಾಗ, ಅದು ಚಲೋನೋ ಏನು ಮನುಷ್ಯ ಹುಟ್ಟು ಚಲೋ ನಿನಗೆ?
ಸುರೇಶ, ಮನುಷ್ಯ ಹುಟ್ಟುದು ಚಲೋನೋ ಏನು ಗಾಯ ಕಾಗಿ ಗುಬ್ಬಿ ಆಗಿ ಹುಟ್ಟು ಇರೋದು ಚಲೋನೋ? ಹಿಂಗೆ ಹೇಳು, ನಿನ್ಗೇನಾದಂಗೆ ಆಕದ ಅವಾಗ? ಹ್ಞೂ, ನಿನಗೇನು ಸುಖ ಸಿಕ್ಕಂಗೆ ಆಕದ? ನೀನು ಸುಖ ಸುಖ ಸಿಗಬೇಕಾದ್ರೆ ಈ ದೇಹದಿಂದ ನೀನು ದೊರಕೋಬೇಕು. ಹ್ಞೂ, ನಿನಗೆ ಇವತ್ತೇ ಬೇರೆ ಜನ್ಮಕ್ಕೆ ಕಳಿಸ್ತೀನಿ, ಮತ್ತು ಹುಟ್ಟಿ ಬಾ.
ನಾಕೆ ಗೋವಿನಂಗ್ ನೋಡ್ಕೊತೀನಿ, ನನಗೆ ಹೊಡ್ದಂಗ ಹೊಡ್ದನ.
ಹೌದು, ನೀನು ಹೊಡೆದಾನ ಅಲ್ಲ, ನೀ ಅವನು ಹೇಳ್ತಲ್ಲ, ನೀನ್ ನೀ ಅಲ್ಲ, ನೀ ನೀನು ಹೇಳ್ತಕ್ಕೆ ಅಲ್ಲ, ನೀ ಅಕ್ಕಿ ಹೆಂಗೆ ಹೊಡಿತೀನಿ ನೀನು? ಹಾಂ,
ಆಕಿನ ಗಂಡ ಹೊಡ್ದನ, ನಾಕೆ ಹೂವಿನಂಗ್ ನೋಡ್ತೀನಿ.
ಆಕೆ ಗಂಡ ಹೊಡೆದಾನ? ಹ್ಞೂ ಹ್ಞೂ ಹ್ಞೂ
ಜಗಳನು ಹಚ್ಚದ ನಾನೇ.
ಆತ್ ಗೊತ್ತಾತ್ ನನಗೆ, ಮೊನ್ನೆ ಹೇಳಿದ್ನಲ್ಲ ನಾನು, ಮೊನ್ನೆ ಹೇಳಿದ್ನಲ್ಲ, ನೀನೇ ಜಗಳ ಹಚ್ಚಿದಿ ಅನ್ನೋದು ಗೊತ್ತದ ನನಗೆ.
ನಿನ್ನ ಮುಂದೆ ಜಗಳಾಡಲ್ಲ ಗಂಡ ಅಂತ ಅಂದು ಅಂದು ಹೇಳಕ್ಕೆ ಹಚ್ಚದನ ಹೋಗಣ.
ಹ್ಞೂ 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 ಹ್ಞೂ
ಆಕೆ ಜಗಳ ಮಾಡಿ ಗುಳಿಗೆ ನುಂಗ್ಲಕ್ ಹಚ್ಚದ. ಆಕೆ ದವಾಖಾನ್ಯಾಗ ಅಡ್ಮಿಟ್ ಮಾಡ್ಲಕ್ ಹಚ್ಚದ.
ಇಲ್ಲ. ಹ್ಞೂ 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 ಮತ್ತೀಗ ಸು ಈಗ ನಿನಗೆ ಅಲ್ಲದ ಮನುಷ್ಯ ನೀನು, ನೀ ದೆವ್ವಾಗಿ ಮಾಡಕ್ಕೇನಲ್ಲೇ, ಈಗ ನಿನ್ನ ನಿನ್ನ ಹೆಂಡ್ತಿ ಮಾಡಕ್ಕೇನಲ್ಲೇ? ಹಾಂ, ನೀನೊಬ್ಬ ದೆವ್ವದಿ ನೋಡಪ್ಪ. ನನ್ನಂಥವ್ರು ಬಂದಾಕಿ ನಿನ್ನ ನಿನ್ನ ದೆವ್ವನ್ನ ಕಟ್ಟಿ ಹಾಕಿಬಿಟ್ರೆ ನೀ ಎಲ್ಲಿ ಅಡ್ಡಾಡು ಅಡ್ಡ ಅಳಗಾಡೋದಿಲ್ಲ ನೀನು. ಬಂಧನ ಮಾಡಿಬಿಡ್ತೀನಿ ನಿನಗೆ. ನೀ ಬಂಧನ ಮಾಡಿದ್ರೆ ಒಂದು ಜಾಗ ಬಿಟ್ಟು ಮತ್ತೊಂದು ಕಡೆ ಬರಂಗೆ ಮಾಡ, ಬರ್ಲಾರ್ದಂಗೆ ಮಾಡ್ತೀನಿ ನಾನು. ಮುಂದೇನು ಮಾಡೋ ನೀನು? ಹಾಂ,
ಬರ್ತೀನಿ.
ನೀ ಹೆಂಗೆ ಬರ್ತೀನಿ ನೋಡಿ, ಈ ಸಲ ಮಾಡಿಬಿಡ್ತೀನಿ ಅದನ್ನು. ಹ್ಞೂ,
ಸಾಧ್ಯನೇ ಇಲ್ಲ. ಹತ್ತು ಮಂದಿ ಹೋಗ್ಯಾರ ಅಂತವ್ರು, ಹತ್ತು ಮಂದಿ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ. ಹ್ಞೂ, ಅಷ್ಟು ಅಷ್ಟು ಇದು ಇದೆ ನಿನಗೆ
ಜೀವ ಜೀವ
ಜೀವ ಐತಿ ಭಾಳ. ಹೌದು, ನೀನು ಇನ್ನೊಬ್ಬರಿಗೆ ತೊಂದರೆ ಕೊಟ್ಟರೆ ನಿನಗೇನು ಸಮಾಧಾನ ಆಗುತ್ತೆ?
ನನ್ನ ಆತ್ಮ ಶಾಂತಿ ಸಿಗ್ತದ.
ಅಲ್ಲ, ನಿನ್ನ ಆತ್ಮ ಶಾಂತಿ ಏನಂದ್ರೆ ಸುಜ ಸುಜಾತ ಸುಜಾತ ನಿನ್ನ ಮೇಲೆ ಪ್ರೀತಿನೇ ಇರಲಿಲ್ಲ, ಎದಕ್ಕೆ ಆತ್ಮ ಸಾಕ್ಷಿ ಸಾಕ್ಷಿ ಸಿಗ್ತದೆ, ಶಾಂತಿ ಸಿಗ್ತದೆ?
ಆಕಿಗೆ ನನ್ನ ಜೊತೆ ಕರ್ಕೊಂಡು ಒಯ್ದು ಕಡಮ್ ಇದ್ದನ ಇರುತನ ನನ್ನ ಕಣ್ಣೆತ್ ನೋಡಿಲ್ಲ ಅಂದ್ರೆ ಆಕಿ ಕೊಂದು ಒಯ್ಯಮ್ ಇದ್ದನ.
ಇದು ಎಲ್ಲ ನಡೆಯೋದಿಲ್ಲ ಸುರೇಶ. ನೀ ಎಲ್ಲ ಇದನ್ನೆಲ್ಲ ಮಾಡ್ಕೊಂಡು ನಾನು ನಾನು ಮಾಡ್ತೀನಿ ಅಂತೇಳಿ ನಿನಗೇನಿಲ್ಲ. ನೀನು ಏನು ದೈವ ಭಕ್ತಿಯವಲ್ಲ, ಒಬ್ಬ ಸುಶಿಕ್ಷಿತ ವ್ಯಕ್ತಿ ಅಲ್ಲ ನೀನು. ಹಾಂ, ನೀ ಉಡಾಳ್ ನನ್ನ ಮಗ, ನೀನು ಉಡಾಳ್ ನನ್ನ ಮಕ್ಕಳಿಗೆಲ್ಲರ ದೇವ್ರ ಹಾಕದ. ಹ್ಞೂ, ಹಾಂ, ಹುಚ್ಚುಳ ಮಗನ, ಉಡಾಳ್ ನನ್ನ ಮಗ. ಯಾರ್ಯಾರ ಹೆಣ್ಣು ಹೆಣ್ಣು ಹೆಣ್ಮಕ್ಳು ನೋಡ್ಕೊಂಡು ಅದ್ರ ಮೇಲೆ ನನಗೆ ಬೇಕಂತಿ. ಹಾಂ, ದರಿದ್ರ ಸುಳೆ ಮಗನ, ನಿನಗೆ ನಿನಗೆ ನೀನು ಸಾವಿರ ವರ್ಷ ನಿನಗೆ ಮನುಷ್ಯತ್ವ ಜೀವನ ಸಿಗುವುದಿಲ್ಲ ನಿನಗೆ. ಹಾಂ, ನೀವು ಉಡಾಳ್ ಹೌದಲ್ಲ ಮಗನೇ?
ಹಾಂ
ತಟ್ಟಿಗೆ ಬಿಡ ಸುಳು ಮಗನ, ತಟ್ಟಿಗೆ ಎಲ್ಲರಿಗೆ ನೋಡಿದ ಈಕಿ ಒಬ್ಬಕ್ಕೆ ನನಗೆ ಯಾಕೆ ನೋಡಿಲ್ಲ?
ಹಾಂ
ನನಗದು ಒಂದೇ ಸಿಟ್ಟದ.
ಬೇರೆದವರೆಲ್ಲ ಎಷ್ಟು ಮಂದಿ ಎಷ್ಟು ಮಂದಿ ಮಾಡ್ಯಾರೇನವ?
ಎಷ್ಟೋ ಮಂದಿ ದಿನ ಒಬ್ರಿಗೆ ನೋಡ್ತಿದ್ ನಾ, ದಿನ ಒಬ್ರು ನನಗೆ ನೋಡ್ತಿದ್ರು, ಈಕಿ ಯಾಕೆ ನನಗೆ ನೋಡಿಲ್ಲ? ಅದು ಒಂದೇ ಸಿಟ್ಟ.
ಹೌ ಹೌದ, ಎಲ್ಲಾರಂತ ಎಲ್ಲಾರು ಆಗೋದಿಲ್ಲವ, ಆಗೋದಿಲ್ಲಪ್ಪ ಸುರೇಶ. ಏನು ನೀ ಎಷ್ಟು ಮಂದಿ ಊರಾಗ ಮಾಡಿಪ್ಪ ಹಿಂಗೆ? ಹ್ಞೂ
ಆಕಿನ ಗಂಡ ಬೇಡದು ಕೊಟ್ಟ ನನಗೆ, ಇದು ಒಂದೇ ಕೊಡಲ್ಲ.
ಇದು ಒಂದೇ ಕೊಡೋಲ್ಲಾಗನ. ಹಾಂ ಹಾಂ ಹಾಂ. ಅಲ್ಲ ಈಗ ಸುರೇಶ, ನೀ ಎಷ್ಟು ಮಂದಿಗೆ ಎಷ್ಟು ಮಂದಿ ಕೆಡಿಸಿ ನಿಮ್ಮ ಊರಾಗ? ಹ್ಞೂ ಒಂದೊಂದು ಹೆಸರು ಹೇಳಿ ನನಗೆ, ಒಂದಿಷ್ಟು ಒಂದಿಷ್ಟು ಹೆಸರು ಹೇಳಿ, ನನಗೂ ಗೊತ್ತಾಗ್ಬೇಕಲ್ಲ. ಹ್ಞೂ ಎಷ್ಟು ಮಂದಿ ಎಷ್ಟು ಎಷ್ಟು ಮಂದಿ ಕೆಡಿಸಿ ನೀನು? ಹ್ಞೂ ಎಷ್ಟು ಮಂದಿಗೆ ಹೇಳು. ಈಕಿಗಿಂತ ಮೊದಲು ಯಾರಿಗೆ ಪ್ರೀತಿ ಮಾಡ್ತಿದ್ದೆ ನೀನು? ಯಾರಿಗೆ ಪ್ರೀತಿ ಮಾಡ್ತಿದ್ದೆ?
ಅವರೆಲ್ಲ ಇದ್ರು ನನಗೆ ಈಕಿನೇ ಭಾಳ ಇಷ್ಟ ಇದ್ದಳು.
ಅಲ್ಲ ಅವರೆಲ್ಲ ಅಂದ್ರೆ ಎಷ್ಟು ಮಂದಿ ಇದ್ರು ಹೇಳಲಿಲ್ಲ.
ಇವ್ರ ಮನೆಗೆ ನಾ ದಿನ ಡೈಲಿನೇ ಹೋಗ್ತಿದ್ದೆ. ಇವ್ರ ಮನ್ಯಾಗ ಒಂದು ಕಾರ್ಪೆ ಇತ್ತು, ಕಾರ್ಪೆನೇ ಮಾಡಿ ದಿನಾನೇ ಹೋಗ್ತಿದ್ ನಾ.
ಎದಕ್ಕೆ ಹೋಗ್ತಿದ್ದಿ
ನನ್ನ ಕಾರ್ಪೆ ಡ್ರೈವರ್ ಇಟ್ಕೊಂಡ್ರು.
ನೀನು? ಕಾರ್ ಡ್ರೈವರ್ ಇಟ್ಕೊಂಡಿದ್ರೆ ಅವರು?
ನನಗೆ ನೋಡಿದ್ರು ಒಳಗೆ ಕುಂಡ್ರಕ್ಕೆ ಹೊರಗೆ ಬರ್ತಿತ್ತಿಲ್ಲ.
ಹ್ಞೂ, ಅದಕ್ಕೆ ಸಿಟ್ಟು ಬಂತೆ ನಿನಗೆ? ಹ್ಞೂ ಹೌದಾ? ಅದಕ್ಕೆ ಸಿಟ್ಟು ಬಂತು ಸುರೇಶ. ಸುರೇಶ, ನನಗೆ ನೀ ನೀನು ಖರೆ, ನಾನು ನೀ ಸುಳ್ಳು ಹೇಳಕತ್ತಿ ಅಂತ ನನಗೆ ಅನಿಸ್ತದ ಒಟ್ಟ. ಖರೆ ಹೇಳು. ಯಾ ಮತ್ತು ಊರಂದು ಯಾರು ಒಂದು ಇಬ್ಬರು ಮೂರು ಹೆಣ್ಮಕ್ಳ ಹೆಸರು ಹೇಳು ನಾನು. ಒಂದಿಬ್ಬರು ಹೇಳಿ ನೋಡು, ಯಾರ ಜೋಡಿ ನೀನು ಮಕ್ಕೊಂಡಿ ಹೇಳು. ಹೇಳು, ಯಾರ ಜೋಡಿನಿಲ್ಲ? ಮತ್ತು ನೀ ಅಂತಿ ಎಲ್ಲರ ಜೋಡಿ ಮಕ್ಕೊಂತಿದ್ದಂತಿ, ಆಕಿನ ಒಬ್ಬಾಕಿನ ನಾನು ನೋಡ್ತಿದ್ದಿಲ್ಲ ಅಂತಿ.
ಹಂಗೆಲ್ಲ ಹೇಳಕ್ ಸಾಧ್ಯ ಇರಲ್ಲದೆಲ್ಲ.
ಯಾಕ? ಹ್ಞೂ, ನೀ ಅಂತೂ ಭೂತದಿ, ನೀ ಹೇಳಬೇಕೀಗ. ನೀ ಹೇಳಲಿಲ್ಲ ಅಂದ್ರೆ ನೀ ಭಾಳ ಸುಳ್ಳ ನಾಟಕ ಮಾಡೋ ನೀನು. ಹ್ಞೂ ಹೌದಾ? ಹ್ಞೂ, ಏನು ಮಾಡ್ತೀಯ ಹೇಳು ಸುರೇಶ. ನೀನು ಎಲ್ಲಿ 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 ಹೋಗಿದ್ರು? ಅಲ್ಲಿ ಊರಾಗ? ಯಾವ ಊರಾಗ? ಯಾವ ಊರು? ಇದನ್ನು ನಿನ್ನ ಸುದ್ದಿ ಜಾಗನ ನಾ ಕಟ್ಟು ಬಂದು ಮಾಡಿಬಿಡ್ತೀನಿ. ಮುಂದೆ ಅಲ್ಲಿ ಹೊರಗಿಂದ ಹೊರಗೆ ಬರೋದಿಲ್ಲ ನೀನು. ಹಾಂ, ಆ ಆ ಸಮಾಧಿಯಿಂದ ಹೊರಗೆ ಬರ್ಲಾರ್ದಂಗೆ ಮಾಡ್ತೀನಿ ನಾ ಈಗ ನಿನಗೆ. ಹಾಂ, ಆ ಸಮಾಧಿಯಿಂದ ಹೊರಗೆ ಬರ್ಲಾರ್ದಂಗೆ ಬಂದ್ ಮಾಡಿಸ್ಬಿಡ್ತೀನಿ ಈಗ. ಹಾಂ, ಈಗ ಒಂದು ಸರಿ ಹೇಳು, ನಿನ್ನ ಮುಂದಿನ ಜನ್ಮದಾಗ ಒಳ್ಳೇದಾಕದ, ಒಳ್ಳೇದು. ಆಕೆ ಹಂಗೆ ಒಂದು ಹೆಣ್ಣು ಸಿಗ್ತಾಳೆ ನಿನಗೆ, ಮದುವೆಯಾಗಿ ಆರಾಮದಿಂದ ಇರು. ಅದನ್ನು ಬಿಟ್ಕೊಂಡು ನೀ ಏನಾರು ದಿಮಾಕ್ ಮಾಡ್ದಿ, ನೀನು ಎಲ್ಲಿ ಹೊಗಳ್ಯಾರ ನೋಡು, ಅದಕ್ಕನೇ ಬಂಧನ ಮಾಡಿಬಿಡ್ತೀನಿ. ಆ ಇಲ್ಲಿನ ಜಗ್ ಹೊರಗೆ ಬರೋದಿಲ್ಲ ನೀನು. ಹೊರಗೆ ಬಂದರೆ ಊರ್ಯಾಗ ಸುಟ್ಟು ಸುಟ್ಟೋಕಿ. ಮುಂದೆ ಏನು ಮಾಡವ ನೀನು ಅವಾಗ? ಹಾಂ, ಹೇಳು. ನೀವೊಂದು ಸರಳ ನನ್ನ ಮಾತು ಕೇಳು, ಈಕಿದ ಸುದ್ದಿ ಬಿಡು. ಈಕಿ ಹಂಗ ಒಂದು ಹೆಣ್ಮಗಳು ಸಿಗ್ತಾಳೆ ನಿನಗೆ. ಮುಂದಿನ ಜನ್ಮದಾಗ ಆರಾಮದಿಂದ ಮದುವೆ ಆಗಿ ಆರಾಮದಿಂದ ಇರು. ಏನು ಈಗೇನು ಆಗುವುದೇ ಇಲ್ಲ. ಹೆಂಗ ನಿನ್ನ ಸಮಾಧಿಗೆ ಬಂಧನ ಮಾಡಿಬಿಟ್ಲೇನು ಮಾಡ್ಲೇನು?
ಚೂರು ಚೂರು ಚೂರುನು ಬಿಟ್ಟಿರೋದಾಗಲ್ಲ ನನಗೆ.
ಅಲ್ಲಿ ನೀನು ನಿನಗೆ ಬಿಟ್ಟಿರೋ ಆಗುದಿಲ್ಲ. ಆದ್ರೆ ನೀ ಕೇಳೋದು ನ್ಯಾಯದೇನಿದು? ನ್ಯಾಯದೇನಿದು? ಹಾಂ, ಉಡಾಳ್ ನನ್ನ ಮಕ್ಕಳದೆಲ್ಲರ ನ್ಯಾಯ ಇರ್ತದನೆ? ಹಾಂ ಹಾಂ, ಲಪುಟ್ ಲಪುಟ್ ನನ್ನ ಮಕ್ಕಳು, ಊರು ಹಾಳು ಮಾಡೋ ನನ್ನ ಮಕ್ಕಳಿಗೆಲ್ಲ ಏನಪ್ಪ ಅಂದ್ರೆ ನಿನ್ನಂತ ಯಾರ ಅಭಿಮಾನಿ ಇರ್ತಾರ? ಹಾಂ
ನನಗೆ ಹಾಕೊಳಕ ಹನ್ನೆರಡು ತೊಲೆ ಬಂಗಾರ ಕೊಡ್ತರು, ಬೇಕು ಗಾಡಿ ಕೊಡ್ತರು, ಬೇಕು ಟ್ಯಾಕ್ಟ್ರಿ ಕೊಡ್ತರು, ಎಟ್ಟು ಬೇಡ್ತೀನಿ ಅಟ್ಟು ರೊಕ್ಕನೂ ಕೊಡ್ತರು.
ಹ್ಞೂ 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 ಹ್ಞೂ
ಅವ್ರ ಮನೆಗೆ ಉಂತದ, ಅವ್ರ ಮನೆಗೆ ಇರ್ತದ. ನನಗಿದು ಒಂದೇ ಕೊಟ್ಟು ಬಿಡ್ಲಿ.
ಹಾಂ, ನೀನು ಎಲ್ಲ ಊಟ ಗೀಟ ಎಲ್ಲ ಕೊಟ್ಟ, ಹಾಂ, ನಿನ್ನೆಲ್ಲ ಸಲುಹಿ ಸುರೇಶ, ನೀನು ಉಂಡ ಮನಿ ಉಂಡ ಮನಿಗೆ ಏನ ಉಂಡ ಮನಿಗೆ ತೂತು ಹಾಕಾವ ನೀನು. ಹಾಂ, ಎಂಥ ನಾಲಾಯಕದೇವು ನೀನು, ಎಂಥ ನಾಲಾಯಕದೆ ನಿನ್ನ ನಾಲಾಯ, ನಿನ್ನ ಜನ್ಮ ಎನ್ಲೇ ನಿಂದು. ಹಾಂ, ಹುಚ್ಚೊಳೆ ಮಗನ, ಅವರೆಲ್ಲ ಇಡೀ ಜೀವನ ನೋಡ್ಕೊಂಡಾರ ನಿಂದು. ಹಾಂ, ಅವ್ರ ಮನೆ ಹೆಣ್ಮಗಳನ್ನ ನನಗೆ ಬೇಕಂತೀಯ ಮಗನೇ. ಲೇ ಮಗನೇ, ನಿನ್ನ ನಿನ್ನ ಜೀವನದಾಗ ದೆವ್ವಾಗ ಉಳಿಸ್ಬಿಡ್ತೀನಿ ಮಗನೇ ನಿನಗೆ. ಮತ್ತೆ ಹೇಳ್ತೀನಿ, ಜನ್ಮನ ಮಾಡ್ಲಾರ್ದಂಗೆ ಮಾಡೋದಿಲ್ಲ ಹುಚ್ಚೊಳೆ ಮಗನ. ಏನು ನಕ ನಕರಾಚಿ ಅಲ್ಲ ಸುಳಿ ಮಗನ? ಹಾಂ, ಮೊನ್ನೆ ಸಲ ಸುಮ್ಮನೆ ಇರಲಿ ಅವ್ನು ಹೋಗ್ತಾನಂತಂದು ಬಿಟ್ರೆ ಮಗ ನಕರ ಕಚ್ಚಿ ನೀನು. ನಿನ್ನವನ ಮಗನ ನೀ ಎಲ್ಲಿ ಹೋಳ್ಯಾರ ಹೋಳು ಇದಕ್ಕೆ ಬಂದ್ ಮಾಡಿಸ್ತೀನಿ ಮಗನ. ಏಳೇಳು ಜನ ನೀ ಹುಟ್ಟಬಾರ್ದು ಮಗನೇ. ಉದ್ಘಾಟ ಹಚ್ಚಿ ಮಗನೇ, ನಿನಗೆ ಚಲೋದಾಕದ ಹೇಳಲಿಕ್ಕತ್ತೇನೆ. ಹೋರು ಮುಂದಿನ ಜನ್ಮ ಕೊಡ್ತೀನಿ, ಹುಟ್ಟಿ ಬಾ. ಅಲ್ಲಿ ಒಂದು ನಿನ್ನ ಆಕೆ ಹಂಗೆ ನಿನ್ಗೆ ಏನು ಪ್ರೀತಿ ಮಾಡ ಅಂತಾಕೆ ಒಂದು ಹೆಣ್ಮಗಳು ಬರ್ತಾಳ, ಅವ್ನ ಜೋಡಿ ಕುಂತು ಜೀವನ ಮಾಡೋ. ಅದೆಲ್ಲ ಬಿಟ್ಕೊಂಡು ಮಗ ನಾಟಕ ಹಚ್ಚೇನ ಮಗನೇ. ನಿನಗೇನದಲ್ಲೇ ದೇಹ ಅದಾನ?
ಬೈಬೇಡ ಬೈಬೇಡ,
ಏಯ್, ದೇಹ ಅದಾನ ಮಗನೇ? ನೀ ಭೂತದಿಲ್ಲ ಮತ್ತೆ?
ನಂಗೆ ಬೇಕಕ್ಕಿ.
ಅಲ್ಲೇ ನಿನಗೆ ಬೇಕಾದ್ರೆ ಬೇಕಾದ್ರೆ ಹೋಗೋ ಕಡೆ. ಆಕಿ ಸುದ್ದಿ ತೆಗದ ಅಂತಂದ್ರೆ ನೋಡು, ಮತ್ತೆ ಈಗ ನಾ ಇಡೀ ಬಂಧನನ ಮಾಡಿಬಿಡ್ತೀನಿ ನೋಡಿ ನಿನ್ನ. ಅವನ ಹೆಣದ ಗುರ್ತದ ನಿಮ್ಗೆ ಹುಡುಕಿದ್ರೆ ಅದನ್ನು ತಯಾರು ಮಾಡ್ರಿ, ನಾ ಮಾಡ್ತೇನೆ ಮತ್ತೆ ಮಗನ. ಅದು ಎಲ್ಲಿ ಹುಗಳಾರ ಮಗನ, ಅದು ಜಾಗದಿಂದ ಹೊರಗೆ ಬರ್ಲಾರ್ದಂಗ ಮಗನ ಮಾಡ್ತೀನಿ ನಿನ್ನ. ಉದ್ಘಾಟ ಹಚ್ಚನ ಸುಮ್ಮನೆ ಮುಂದಿನ ಜನ್ಮದಾಗ ಕೊಡ್ತೀನಿ, ಮುಂದಿನ ಜನ್ಮಕ್ಕೆ ಹೋಗು. ಹಾಂ, ಮುಂದಿನ ಜನ್ಮದಾಗ ಏನಪ್ಪ ಅಂದ್ರೆ ಒಳ್ಳೆ ಆಕೆ ಅಂತಕ್ಕೆ ಹುಟ್ಟಿ ಬರ್ತಾಳ, ಆಕೆ ಜೋಡಿ ಮದುವೆ ಮಾಡಿ ಜೀವನ ಮಾಡು.
ಶಿವ ಏಕೆ ಸಿಕ್ಕಿಲ್ಲ ಆಕಿ, ಮುಂದೆ ಸಿಗ್ತಾಳಕ್ಕಿ.
ಈಗೇನು ಮಾಡ ಏ ನೀ ನೀ ಅಲ್ಲಲ್ಲಿ ನೀ ಏನು ಮಾಡ? ನಿನ್ನ ದೇಹ ಇದೆ ನಿನ್ಗೆ? ನೀ ಗಾಳಿ ಇದೆ ನೀನು? ನೀ ಗಾಳಿ ದೇಹ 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 ಅದ ನಿಂದು. ಏನು ಮಾಡ್ತೀಪ್ಪ ಮಗನೇ ನಿನಗೆ? ನಿನಗೆ ದೇಹ ಇಲ್ಲ, ಏನಿಲ್ಲ, ಸುಡುಗಾಡಿ ಇಲ್ಲ, ನೀ ಏನು ಮಾಡವ? ಹಾಂ, ಹಂಗೆ ಗಾಳಿಯಾಗಿರ್ತಿ, ಗಾಳಿಯಾಗ ಮಾಡ್ಕೊಂತ ಹೋಗ್ಬಿಡ ಕಡೆ. ನಿನಗೆ ದೇಹ ಇದ್ರೆ ಆಕಿ ಮೇಲೆ ಪ್ರೀತಿ ಅದ, ನಾ ಮಾಡ್ತೀನಿ ಅಂತ ನೀ ಅನ್ನು. ನಿನಗೆ ದೇಹನೇ ಇಲ್ಲ ಅಲ್ವೋ? ಹಾಂ, ಅದೇ ನಿನ್ನ ದೇಹ. ಸುಮ್ಮನೆ ಜಿಗಿದಾಡಬೇಡ ಮಗನೇ. ನಾ ಮೊನ್ನೆ ಹೇಳಿದ್ದೀನಿ, ಸುಮ್ಮನೆ ನೋಡು, ನನ್ನ ತಲೆ ತಿರುಗಿಸ್ಬೇಡ. ಸುಮ್ಮನೆ ಹೋಗಿ ಹೋಗಿ ಮತ್ತಿಲ್ಲ ಅಂದ್ರೆ ನೋಡು, ಮತ್ತೆ ಇಡೀ ಜನ್ಮ ಜನ್ಮಾಂತರ ಮಗನ ದೆವ್ವಾಗೆ ಇರ್ಬೇಕು ಮಗನ ನೀನು. ಆಮೇಲೆ ಹುಡುಗಾಟ ಏನ ಪ್ರೀತಿಯಿಂದ ಹೇಳಕತ್ತಾನ ಮಗ, ಮತ್ತೆ ನಾಟಕ ನಡ್ಸ್ಯಾನ ಮಗ. ಏನ್ ದೊಡ್ಡ ಇದು ಅಂತ ಮಗ ಏನು ಏನ್ ಮಗ ಅವನವನ್ ಮಗನಿ ಏನದ ದೊಡ್ಡ ರಾಜ ಗವರ್ನರ, ಏನ್ ಕೊಡ್ತಿಲ್ಲ ಆಕಿಗೆ? ಈಗೇನ್ ಕೊಡಕತ್ತಿ ಮಗನ? ಈಗ
ತ್ರಾಸ್ ಕೊಡ್ಲಾಕತ್ತಿದ.
ತ್ರಾಸ್ ಬಿಟ್ಟು ಮತ್ತೊಂದು ಏನು ಕೊಡಕತ್ತಿ ನೀನು? ಹಾ, ಮತ್ತ ಮಗನ ಬಂಗಾರ ಅಂತಿ, ಅದು ಅಂತಿ, ಇದು ಅಂತಿ, ಇದು ಅಂತಿ, ಅದು ಅಂತಿ. ಹಾ, ಹುಡುಗಾಟ ಹಚ್ಚಬೇಡ, ನಾನು ಹೇಳ್ತೇನೆ ಅಂತ ತಲೆ ಕೆಡಿಸ್ಕೋಬೇಡ, ಹೇಳ್ತೇನೆ ನೋಡ. ಆಮೇಲೆ ಜೀವನ ಪರ್ಯಂತ ನಿಮ್ಮ ಮಗನೇ ನೀನು ಕಾಗಿ ಗುಬ್ಬಿಯಾಗಿ ಬದುಕಬೇಕಾಕತ್ ನೋಡು. ಮುಂದೆ ಅಕ್ಕಿನ ಹೆಂಗ್ ತಗೊಳವ ನೀನು? ಕಡೆಗೆ ಮುಂದಿನ ಜನ್ಮದಾಗ ಆಕಿನ ಆಕಿನ ಪಡಿತೀವಿಲ್ಲ ನೀನು? ಮುಂದಿನ ಜನ್ಮದಾಗ ಪಡಿಲಕ್ಕ ಆಕತ್ತಿಲ್ಲ? ನಾ ಮಾಡ್ಕೊಡ್ತೀನಿ ನಿನ್ಗೆ.